ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ Chaya sing ಕನ್ನಡ ಸಿನಿಮಾ ರಂಗದಲ್ಲಿ ಸಾಕಷ್ಟು ಸಿನಿಮಾ ಮಾಡಿದ್ದಾರೆ. ಏನಿಲ್ಲ ಅಂದ್ರೂ ಒಂದು ಹತ್ತು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಇವರಿಗೆ ಆ ಮಟ್ಟಿಗೆ ಸಕ್ಸಸ್ ಸಿಕ್ಕಿದ್ದು ಕಮ್ಮಿ. ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿದ್ದಾಗ ಸಿಕ್ಕ ಸಕ್ಸಸ್ಗಿಂತ ಧಾರಾವಾಹಿ ಲೋಕಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಸಿಕ್ಕ ಸಕ್ಸಸ್ಸೇ ದೊಡ್ಡದು. ಯಾಕಂದ್ರೆ ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಅಮೃತ ಧಾರೆ ಸೀರಿಯಲ್ನಲ್ಲಿ ನಟಿ Chaya sing ಪ್ರಮುಖ ಪಾತ್ರ ನಿರ್ವಹಿಸ್ತಿದ್ದಾರೆ. ಭೂಮಿಕಾ ಅನ್ನೋ ಪಾತ್ರದ ಮೂಲಕ ಕನ್ನಡಿಗರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಹೋಗಿದ್ದಾರೆ. ಒಂದಿಷ್ಟು ವರ್ಷದಿಂದ ಕನ್ನಡ ಸಿನಿಮಾ ರಂಗದಿಂದ ದೂರ ಇದ್ದ Chaya sing ಈಗ ಕನ್ನಡದಲ್ಲೇ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಹೋಗಿದ್ದಾರೆ. ಮೊನ್ನೆ ಮೊನ್ನೆ ರಿಲೀಸ್ ಆದ ಶಿವಣ್ಣ ನಟನೆಯ ಭೈರತಿ ರಣಗಲ್ ಸಿನಿಮಾದಲ್ಲೂ ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಶಿವಣ್ಣನ ತಂಗಿ ಪಾತ್ರದಲ್ಲಿ ಅತ್ಯದ್ಭುತವಾಗಿ ನಟಿಸಿದ್ದಾರೆ. ಹೀಗೆ ಬಣ್ಣದ ಲೋಕದಲ್ಲಿ ಬ್ಯುಸಿಯಾಗಿರೋ ನಟಿ Chaya Singh for the first time ತಮ್ಮ ಬದುಕಿನ ಒಂದಿಷ್ಟು ನೋವಿನ ಸಂಗತಿಯನ್ನ ಹೇಳ್ಕೊಂಡಿದ್ದಾರೆ. ಗಂಡ ಮಕ್ಕಳು ಅಂತಿರೋ ನಟಿ Chaya sing ವರ್ಷದಲ್ಲಿ ಹತ್ತು ದಿನ ಗಂಡನ ಜೊತೆ ಇದ್ರೆ ಹೆಚ್ಚಂತೆ. ಇದನ್ನ ಸ್ವತಃ Chaya sing ಅವರೇ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ Chaya sing ಹೇಳ್ಕೊಂಡಿರೋ ಒಂದಿಷ್ಟು ಬದುಕಿನ ಕಥೆ ಹೇಳೋದಿಕ್ಕೂ ಮೊದಲು ಅವರ ಸಿನಿಮಾ ಜರ್ನಿಯನ್ನ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಎರಡು ಸಾವಿರದ ಇಸವಿಯಲ್ಲಿ ತೆರೆ ಕಂಡ ಮುನ್ನುಡಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ನಟಿ Chaya sing ತಾವು ನಟಿಸಿದ ಮೊದಲ ಮುನ್ನುಡಿ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು. ಹೀಗಾಗಿ ಸುಮಾರು ಮೂರು ವರ್ಷಗಳ ಕಾಲ ಕನ್ನಡ ಸಿನಿಮಾ ರಂಗದಲ್ಲೇ ಸಖತ್ ಬ್ಯುಸಿಯಾಗಿದ್ರು. ಅಂದ್ರೆ ಎರಡು ಸಾವಿರದ ಮೂರರವರೆಗೆ ನಟಿ ಛಾಯಾ ಸಿಂಗ್ಗೆ ಕನ್ನಡದಲ್ಲಿ ಒಳ್ಳೆ ಬೇಡಿಕೆ ಇತ್ತು. ಆದ್ರೆ ಆಮೇಲೆ ದಿನ ಕಳೆದಂತೆ ಅದು ಮಾಸೋದಕ್ಕೆ ಶುರುವಾಯಿತು. ಯಾವಾಗ ಕನ್ನಡದಲ್ಲಿ ಡಿಮ್ಯಾಂಡ್ ಕಡಿಮೆ ಆಯ್ತೋ ಬಳಿಕ ತಮಿಳು ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಹೀಗಾಗಿ ಕನ್ನಡಕ್ಕಿಂತ ತಮಿಳು ಇಂಡಸ್ಟ್ರಿಯಲ್ಲೇ ಇವರಿಗೆ ಒಂದೊಳ್ಳೆ ನೆಲೆ ಸಿಗುತ್ತೆ. ಕನ್ನಡ ಸಿನಿಮಾ ರಂಗದಲ್ಲಿ ಸಿಗದ ಸಕ್ಸಸ್ ತಮಿಳು ಇಂಡಸ್ಟ್ರಿಯಲ್ಲಿ ಸಿಗುತ್ತೆ. ಬಳಿಕ ಮಲಯಾಳಂ, ತೆಲುಗು, ಬೆಂಗಾಲಿ ಸಿನಿಮಾಗಳಲ್ಲೂ ನಟಿಸೋ ಮೂಲಕ ಪಂಚಭಾಷೆ ನಟಿಯಾಗ್ತಾರೆ. ಬರೋಬ್ಬರಿ ಮೂವತ್ತೆಂಟು ಸಿನಿಮಾಗಳಲ್ಲಿ ನಟಿಸಿರೋ Chaya sing ಇವತ್ತಿಗೂ ಅದೇ ವರ್ಚಸ್ ಉಳಿಸ್ಕೊಂಡಿದ್ದಾರೆ. ಆತ್ಮೀಯರೇ, ನಟಿ Chaya sing ಮದುವೆಯಾದ ಬಳಿಕ ಒಂದಿಷ್ಟು ಕಾಲ ಬಣ್ಣದ ಬದುಕಿಗೆ ಬ್ರೇಕ್ ಹಾಕ್ತಾರೆ. ಮನೆ ಮಠ ಸಂಸಾರ ಅಂತ ತಮ್ಮ ಬದುಕಲ್ಲೇ ಬ್ಯುಸಿ ಆಗ್ತಾರೆ. ಇದೆಲ್ಲ ಆಗಿ ಸುಮಾರು ವರ್ಷ ಆದ ಮೇಲೆ ಶಿವಣ್ಣ ನಟನೆಯ ಮುಫ್ತಿ ಸಿನಿಮಾ ಮೂಲಕ ಮತ್ತೆ ಕಮ್ಬ್ಯಾಕ್ ಮಾಡಿದ್ದು. ಈಗ ನಟಿ ಛಾಯಾ ಅವರ ಗಂಡನ ವಿಷಯಕ್ಕೆ ಬರ್ತೀವಿ. ನಟಿ Chaya sing ಅವರ ಪತಿ ಕೂಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡವರೇ. ಹೆಸರು krishna. ತಮಿಳು ಇಂಡಸ್ಟ್ರಿಯಲ್ಲಿ ವಿಲನ್ ಆಗಿ ಗುರುತಿಸಿಕೊಂಡವರು. ತಮಿಳು ಸಿನಿಮಾ ರಂಗದಲ್ಲಿ ಅಭಿನಯಿಸ್ತಾ ಇದ್ದ ಟೈಮ್ನಲ್ಲೇ krishna ಅವರ ಪರಿಚಯ ಆಗುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಆನಂದಪುರತು ವೀಡನ್ನೋ ಸಿನಿಮಾ ಮೂಲಕ ನಟಿ ಛಾಯಾ ಮತ್ತು krishna ಅವರ ಭೇಟಿಯಾಗುತ್ತೆ. ಈ ಸಿನಿಮಾದ ಶೂಟಿಂಗ್ ನಡೆಯೋ ವೇಳೆಗೆ ಇಬ್ಬರ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಬೆಳೆಯುತ್ತೆ. ಕೊನೆಗೆ ಬಾಂಡಿಂಗ್ ಪ್ರೀತಿಗೆ ತಿರುಗುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮನೆಯವರನ್ನ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. ಆತ್ಮೀಯರೇ, ನಟಿ ಛಾಯಾ ಮತ್ತು krishna ಮದುವೆಯಾಗಿ ಹನ್ನೆರಡು ವರ್ಷ ಆಗೋಯ್ತು. ಅಷ್ಟಕ್ಕೂ ಇವರಿಬ್ರು ಮದುವೆಯಾದ ಸ್ಟೋರಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ನಟಿ ಛಾಯಾ ಮತ್ತು krishna ಮಧ್ಯೆ ಪ್ರೀತಿ ಇದ್ರೂ ಇಬ್ರು ಹೇಳ್ಕೊಂಡಿರಲ್ಲ. ಹೀಗಿರುವಾಗ ಒಂದು ದಿನ ಸೀದಾ ಛಾಯಾ ಅವರ ಮನೆಗೆ ಬಂದ krishna ಆಯಾ ತಾಯಿ ಜೊತೆ ಮಾತನಾಡ್ತಾರೆ. ನಾನ್ ನಿಮ್ ಮಗಳನ್ನ ಇಷ್ಟಪಡ್ತಿದ್ದೀನಿ, ಅವಳನ್ನೇ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂತ ನೇರವಾಗಿ ಹೇಳೊಪ್ಪಿಸ್ತಾರೆ. ಆದ್ರೆ ಇದ್ಯಾವುದು ಮೊದಮೊದಲು ಛಾಯಾ ಅವರಿಗೆ ಗೊತ್ತಾಗಲೇ ಇಲ್ಲ. krishna ಇರೋದು ಚೆನ್ನೈನಲ್ಲಿ, ಛಾಯಾ ಅವರು ಇರೋದು ಬೆಂಗಳೂರಲ್ಲಿ. ಇದೇ ಗಂಡ ಹೆಂಡತಿ ಜೊತೆಗಿರೋದಕ್ಕೆ ಆಗದಂತೆ ಮಾಡಿದ್ದು. ಸಿನಿಮಾ ಕಮಿಟ್ಮೆಂಟ್ ಜೊತೆಗೆ ಸೀರಿಯಲ್ ಅಲ್ಲಿ ಬ್ಯುಸಿಯಾಗಿರೋದು, ಇದೆಲ್ಲವೂ ಗಂಡ ಹೆಂಡತಿ ಜೊತೆ ಜೊತೆ ಇರದಂತೆ ಮಾಡಿದೆ. ಅದರಲ್ಲೂ ಛಾಯಾ ಅವರ ಗಂಡ ಕೂಡ ತಮಿಳು ಸಿನಿಮಾ ರಂಗದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಗಂಡ ಹೆಂಡತಿ ಒಟ್ಟಿಗೆ ಇರೋದಕ್ಕೆ ಆಗ್ತಾ ಇಲ್ಲ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಒಂದು ವರ್ಷದಲ್ಲಿ ಜಸ್ಟ್ ಹತ್ತು ದಿನ ಕೂಡ ಒಟ್ಟಿಗೆ ಇರೋದಕ್ಕೆ ಆಗ್ತಿಲ್ವಂತೆ. ಇನ್ನೊಂದು ಅಚ್ಚರಿಯ ವಿಷಯ ಅಂದ್ರೆ Chaya sing ಮತ್ತು ಅವರ ಗಂಡ krishna ಮೀಟ್ ಆಗದೆ ಒಂದೂವರೆ ವರ್ಷ ಆಗೋಗಿದೆಯಂತೆ. ಅವರಿಗೆ ಬಿಡುವಾದಾಗ ಅವ್ರು ಬರ್ತಾರೆ, ನನಗೆ ಬಿಡುವಾದಾಗ ನಾನ್ ಹೋಗ್ತೀನಿ. ಇಡೀ ವರ್ಷದಲ್ಲಿ ಜೊತೆಯಲ್ಲಿ ಕಳೆಯೋ ಕ್ಷಣಗಳು ಜಾಸ್ತಿ ಅಂದ್ರೆ ಹತ್ತೇ ಹತ್ತು ದಿನ. ಉಳಿದ ದಿನಗಳಲ್ಲಿ ವಿಡಿಯೋ ಕಾಲ್, ಫೋನ್ನಲ್ಲೇ ಮಾತುಕತೆಯಂತೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇದುವರೆಗೂ ಇವರಿಬ್ಬರ ಮಧ್ಯೆ ಯಾವುದೇ ಮನಸ್ತಾಪ ಬಂದಿಲ್ವಂತೆ. ಕೇಳೋರಿಗೆ ಇದು ವಿಚಿತ್ರ ಅನ್ಸಿದ್ರು ನಂಬಲೇಬೇಕು. ಗಂಡ ಹೆಂಡತಿ ವರ್ಷಕ್ಕೆ ಹತ್ತು ದಿನ ಮಾತ್ರ ಮೀಟ್ ಆಗೋದು ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಅದರಲ್ಲೂ Chaya sing ತಮ್ಮ ಪತಿ ಜೊತೆ ಕಾಲ ಕಳೆದು ಒಂದೂವರೆ ವರ್ಷ ಆಗೋಯ್ತಂತೆ. ನೋಡೋದಕ್ಕೆ ನಿಜಕ್ಕೂ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.